ಎಲ್ಲರಿಗೂ ಹೃದಯ ತುಂಬಿದ ನಮಸ್ಕಾರಗಳನ್ನು ತಿಳಿಸ್ತಾ ಶರಣು ಶರಣಾರ್ಥಿಗಳು. ಮಗಳು ರಚನಾ ಹಾಗೂ ಋಷಿಕೇಶ್ವರ ಮದುವೆಯ ಈ ಶುಭ ಸಂದರ್ಭದೊಳಗೆ ಈಗಾಗಲೇ ಹದಿನೆಂಟನೇ ತಾರೀಕಿಗೆ ಅವರ ಅಕ್ಷತ ಸಮಾರಂಭ ನಡೆದಿದ್ದು, ಇವತ್ತು ನಾವು ನೀವುಗಳೆಲ್ಲ ಆರತಿಯ ಒಂದು ಸಮಾರಂಭಕ್ಕೆ ಇಲ್ಲಿ ಸೇರ್ಕೊಂಡಿದ್ದೀವಿ. ಕಾಶಿನಾಥ ಹಂದ್ರಾಳವರು ಸ್ವಾಸ್ಥ್ಯ ಮಂಟಪದೊಳಗ ಸೇರಿದಂಥ ಎಲ್ಲ ಮನಸ್ಸುಗಳು ಸ್ವಾಸ್ಥ್ಯ ಇರಲಿ, ನಾವುಗಳೆಲ್ಲ ಬೆರಕೆ ಆಗುತ್ತಿರುವ ಸಮಾಜದೊಳಗ ಸರಳ ಸಜ್ಜನ ಸ್ವಾಸ್ಥ್ಯ ಮನಸ್ಸಿನ ವ್ಯಕ್ತಿಗಳಾಗಿ ಬದುಕುವ ಪ್ರಯತ್ನವನ್ನು ಮಾಡೋಣ ಅನ್ನುವ ಕಾರಣಕ್ಕಾಗಿ ಈ ಶುಭ ಸಂದರ್ಭದೊಳಗೂ ಬಹಳ ಅದ್ಭುತವಾದಂಥ ಒಂದು ಯೋಚನೆಯನ್ನು ಹಾಕ್ಕೊಂಡು ದಾಂಪತ್ಯ ಗೀತಕ್ಕೊಂದು ಅರ್ಥವನ್ನು ಕೊಡ್ತಾ ಆ ವಿಷಯ ಕುರಿತೇ ಮಾತನಾಡೋದಕ್ಕೆ ಗಣ್ಯರನ್ನು ಕರೆಸಿ, ಇವತ್ತಿನ ದಿನಗಳೊಳಗೆ ನಮಗೆ ನಿಮಗೆಲ್ಲ ಗೊತ್ತದ, ನಾವೆಲ್ಲ ಹೋಗುವ ಮಾರ್ಗ ಬೇರೆ ಆಗ್ಯದ, ಅದಾಗಬಾರ್ದು ಅನ್ನುವ ಕಾರಣಕ್ಕೆ ನಾವುಗಳೆಲ್ಲ ಜನಪದರನ್ನು ಶರಣರನ್ನು ನೆನಪಿಸ್ಕೋತೇವೆ. ಅವ್ರು ನಡೆದ ಹಾದಿಯೊಳಗೆ ನಾವು ನಡಿತೀವೋ ಇಲ್ಲೋ ಗೊತ್ತಿಲ್ಲ, ಅವರ ನಡೆದ ಹಾದಿಯನ್ನು ಹಾದಿಯನ್ನು ಅರ್ಥ ಮಾಡಿಕೊಳ್ಳುವ ಅರಿವು ನಮಗಾಗಲಿ ಅನ್ನುವ ಕಾರಣಕ್ಕಾಗಿ ಇಂತಹ ಒಂದು ಕಾರ್ಯಕ್ರಮಗಳು ನಡೀತಿರೋದು ನಿಜವಾಗಿಯೂ ಇದಕ್ಕೆ ಅಭಿನಂದನೆ ಅಭಿನಂದನೆಗೆ ಅರ್ಹರಾಗಿದ್ದಾರೆ ಸಹೋದರ ಕಾಶಿನಾಥ್ ಹಂದ್ರಾಳವರು. ಆ ಎಲ್ಲ ಇಡೀ ಕುಟುಂಬಕ್ಕೆ ಶುಭವನ್ನು ಹಾರೈಸ್ತಾ ನಮ್ಮ ಜನಪದರ ಒಂದು ತ್ರಿಪದಿಯನ್ನು ಮೊಟ್ಟ ಮೊದಲಿಗೆ ನಿಮಗೆ ನಾವು ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇವೆ. ಶಿವಶಿವ ಎಂದರ ಸಿಡಿಲೆಲ್ಲ ಬಯಲಾಗಿ ಅನ್ನುವ ಒಂದು ಗೀತೆಯೊಂದಿಗೆ.
ಶಿವ ಶಿವ ಎಂದರ ಸಿಡಿಲೆಲ್ಲ ಬಯಲಾಗಿ, ಶಿವ ಶಿವ ಎಂದರ ಸಿಡಿಲೆಲ್ಲ ಬಯಲಾಗಿ, ಕಲ್ಲು ಬಂದೆರಗಿ ಕಡೆದಾಗಿ, ಕಲ್ಲು ಬಂದೆರಗಿ ಕಡೆದಾಗಿ, ಎಲೆ ಮನವೇ ಶಿವನೆಂಬ ಶಬುದ ಬಿಡಬ್ಯಾಡ, ಶಿವನೆಂಬ ಶಬುದ ಬಿಡಬ್ಯಾಡ. ವಿಭೂತಿ ರುದ್ರಾಕ್ಷಿ ಇವನ್ಯಾರ ಮಗನವ್ವ, ವಿಭೂತಿ ರುದ್ರಾಕ್ಷಿ ಇವನ್ಯಾರ ಮಗನವ್ವ. ಈಗ ದಾರ್ಯಾಗ ಎದುರಾದ, ಈಗ ದಾರ್ಯಾಗ ಎದುರಾದ ನನ್ನ ತಮ್ಮ ಶೀಲವಂತಳಿಯ ಶಿವಭಕ್ತ, ಶೀಲವಂತಳಿಯ ಶಿವಭಕ್ತ. ಜೀವನದ ದಾರ್ಯಾಗ ಗುಗ್ಗಳದ ನಾಟ್ಯಾಕ, ಗುಡ್ಡದ ದಾರ್ಯಾಗ ಗುಗ್ಗಳದ ನಾಟ್ಯಾಕ, ಗುಡ್ಡದ ಮಲ್ಲಯ್ಯನ ಶಿವ ಪೂಜೆ, ಗುಡ್ಡದ ಮಲ್ಲಯ್ಯನ ಶಿವ ಪೂಜೆ. ಅಷ್ಟೊತ್ತಿಗೆ ಬಾರದ ಗಂಟಿ ಬಡೆದಾವ, ಬಾರದ ಗಂಟಿ ಬಡೆದಾವ. ಶಿವ ಶಿವ ಎಂದರ ಸಿಡಿಲೆಲ್ಲ ಬಯಲಾಗಿ, ಶಿವ ಶಿವ ಎಂದರ ಸಿಡಿಲೆಲ್ಲ ಬಯಲಾಗಿ, ಕಲ್ಲು ಬಂದರಗಿ ಕಡೆಗಾಗಿ, ಕಲ್ಲು ಬಂದರಗಿ ಕಡೆಗಾಗಿ ಎಲೆ ಮನವೇ ಶಿವನೆಂಬ ಶಬುದ ಬಿಡಬ್ಯಾಡ, ಶಿವನೆಂಬ ಶಬುದ ಬಿಡಬ್ಯಾಡ. ವಾರಿಗೆ ಗೆಳತ್ಯಾರು ವಾರ ಮಾಡೋಣ ಬರ್ರಿ, ವಾರಿಗೆ ಗೆಳತ್ಯಾರು ವಾರ ಮಾಡೋಣ ಬರ್ರಿ. ವಾರದಾಗ ವಾರ ಸೋಮಾರ, ವಾರದಾಗ ವಾರ ಸೋಮಾರ ಮಾಡಿದರ ಸಾರ್ಥಕಾದೀತು ಶಿವನಲ್ಲಿ, ಸಾರ್ಥಕಾದೀತು ಶಿವನಲ್ಲಿ. ಮುತ್ತಿನ ಮೂಗುತಿ ಮುತ್ಯ ಮಾಡಿಸಿಕೊಟ್ಟ, ಮುತ್ತಿನ ಮೂಗುತಿ ಮುತ್ಯ ಮಾಡಿಸಿಕೊಟ್ಟ, ಮುತ್ತೈದಿತನವ ಶಿವ ಕೊಟ್ಟ, ಮುತ್ತೈದಿತನವ ಶಿವ ಕೊಟ್ಟ, ಮ್ಯಾಲಿರುವ ಮಹಾದೇವ ಕೊಟ್ಟ ಶಿವ ಪದವ, ಮಹಾದೇವ ಕೊಟ್ಟ ಶಿವ ಪದವ. ಸೋಮವಾರ ದಿವಸ ಸುರಳಿ ಹೋಳಿಗೆ ಮಾಡಿ, ಸೋಮವಾರ ದಿವಸ ಸುರಳಿ ಹೋಳಿಗೆ ಮಾಡಿ, ಸಾಕ್ಷಾತ್ ಶಿವಗ ಎಡೆ ಮಾಡಿ, ಸಾಕ್ಷಾತ್ ಶಿವಗ ಎಡೆ ಮಾಡಿ ಬೇಡಿಕೊಂಡೆ ಮಾರಾಯನ ಮುಂದ ಮರಣವ, ಮಾರಾಯನ ಮುಂದ ಮರಣವ. ಶಿವ ಶಿವ ಎಂದರ ಸಿಡಿಲೆಲ್ಲ ಬಯಲಾಗಿ, ಶಿವ ಶಿವ ಎಂದರ ಸಿಡಿಲೆಲ್ಲ ಬಯಲಾಗಿ, ಕಲ್ಲು ಬಂದರಗಿ ಕಡೆಗಾಗಿ, ಕಲ್ಲು ಬಂದರಗಿ ಕಡೆಗಾಗಿ ಎಲೆ ಮನವೇ ಶಿವನೆಂಬ ಶಬುದ ಬಿಡಬ್ಯಾಡ, ಶಿವನೆಂಬ ಶಬುದ ಬಿಡಬ್ಯಾಡ, ಶಿವನೆಂಬ ಶಬುದ ಬಿಡಬ್ಯಾಡ, ಶಿವನೆಂಬ ಶಬುದ ಬಿಡಬ್ಯಾಡ. ಮಾಡಿದರು ಲಿಂಗಯ್ಯಗ, ಮದುವೆಯ ಮಾಡಿದರು ಲಿಂಗಯ್ಯಗ, ಮದುವೆಯ ಮಾಡಿದರು ಭುವನ ಕೈಲಾಸದೋಳು, ಮದುವೆಯ ಮಾಡಿದರು ಭುವನ ಕೈಲಾಸದೋಳು. ಸಮಣಗಣಗಳು ಸಮರಸದಿಂದಲಿ, ಅಮರಗಣಗಳು ಸಮರಸದಿಂದಲಿ ಮದುವೆಯ ಮಾಡಿದರು ಲಿಂಗಯ್ಯಗ, ಮದುವೆಯ ಮಾಡಿದರು ಲಿಂಗಯ್ಯಗ. ಬಸವ ಬಂಡಿಯ ಹೂಡಿ ನಾವು ದಿಬ್ಬಣದವರು, ಬಸವ ಬಂಡಿಯ ಹೂಡಿ ನಾವು ದಿಬ್ಬಣದವರು. ಸಂಗಯ್ಯ ಮಧು ಮಗ ಶಿವ ಶರಣರು ಮುತ್ತೈದೆಯರು, ಸಂಗಯ್ಯ ಮಧು ಮಗ ಶಿವ ಶರಣರು ಮುತ್ತೈದೆಯರು, ಮದುವೆಯ ಮಾಡಿದರು ಲಿಂಗಯ್ಯಗ, ಮದುವೆಯ ಮಾಡಿದರು ಲಿಂಗಯ್ಯಗ. ಕರಕೆ ಕಂಕಣ ಕಟ್ಟಿ ಶಿರಕ್ಕೆ ಸಾಸಿ ಹನುರಹಿ, ಕರಕೆ ಕಂಕಣ ಕಟ್ಟಿ ಶಿರಕ್ಕೆ ಸಾಸಿ ಹನುರಹಿ, ಜಡೆಯುಳ್ಳ ಎನ್ನಯ್ಯ ಚೆನ್ನ ಮಲ್ಲಿಕಾರ್ಜುನ ದೇವ, ಜಡೆಯುಳ್ಳ ಎನ್ನಯ್ಯ ಚೆನ್ನ ಮಲ್ಲಿಕಾರ್ಜುನ ದೇವ, ಮದುವೆಯ ಮಾಡಿದರು ಲಿಂಗಯ್ಯಗ, ಮದುವೆಯ ಮಾಡಿದರು ಲಿಂಗಯ್ಯಗ, ಮದುವೆಯ ಮಾಡಿದರು ಭುವನ ಕೈಲಾಸದೊಳು, ಮದುವೆಯ ಮಾಡಿದರು ಭುವನ ಕೈಲಾಸದೊಳು. ಅಮರಗಣಗಳು ಸಮರಸದಿಂದಲಿ, ಅಮರಗಣಗಳು ಸಮರಸದಿಂದಲಿ ಮದುವೆಯ ಮಾಡಿದರು ಲಿಂಗಯ್ಯಗ, ಮದುವೆಯ ಮಾಡಿದರು ಲಿಂಗಯ್ಯಗ, ಮದುವೆಯ ಮಾಡಿದರು ಲಿಂಗಯ್ಯಗ. ಬುಧವಾರ ದಿನದಲ್ಲಿ ಬುದ್ಧಿವಂತಿ ಮದುವೆಯಾಗ್ಯಾಳ, ಕೊರವಾಗ ಸುದ್ದಿ ಹೇಳ ಬರತಾರಿಲ್ಲ.
ಕೇಳ. ಊರಾಗ ಹಿಡಿಲಂದ ಮಕರಂದ ಸೋಬಾನವ. ಊರಾಗ ಹಿಡಿಲಂದ ಮಕರಂದ ಸೋಬಾನವ. ಸೋಲಿಂಗ ಸುಳಿದಂಡಿ ಮಾಡೆಂದ ಬಿಂಗು ಬ್ಯಾಗಡಿ ಚಂದಾಗಿ ಹಚ್ಚಂದ. ಸುಳಿದಂಡಿ ಮಾಡೆಂದ ಬಿಂಗು ಬ್ಯಾಗಡಿ ಚಂದಾಗಿ ಹಚ್ಚಂದ. ನೆತ್ತಿ ಮ್ಯಾಗೊಂದಿರಲಿ ಅರಳೇಲಿ ಅಂದ ಸೋಬಾನವ. ನೆತ್ತಿ ಮ್ಯಾಲೊಂದಿರಲಿ ಅರಳೇಲಿ ಅಂದ ಸೋಬಾನವ. ಸೋಲಿಂಗ ಕ್ಯಾದಿಗಿ ನಾಗರ ಕೊರಳಗ ಪುತ್ತಳಿಸರ. ಕ್ಯಾದಿಗಿ ನಾಗರ ಕೊರಳಗ ಪುತ್ತಳಿಸರ. ನತ್ತಿನ ಮುತ್ತೊಂದ ಹದನಾರ ಸೋಬಾನವ. ಮುತ್ತಿನ ನತ್ತೊಂದು ಹದನಾರ ಸೋಬಾನವ. ಸೋಲಿಂಗ ಕಿರಿ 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 ಚಂದ ಕಾಲಿಗೆ ಸರಪಳಿ ಚಂದ. ಕಿರಿ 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 ಚಂದ ಕಾಲಿಗೆ ಸರಪಳಿ ಚಂದ. ನಡುವಿಗೆ ವಡ್ಡನ ಚಂದ. ಇಷ್ಟಕ್ಕೂ ಚಂದ ಬಾಜು ಬಂದ ಸೋಬಾನವ. ಇಷ್ಟಕ್ಕೂ ಚಂದ ಬಾಜು ಬಂದ ಸೋಬಾನವ. ಸೋಲಿಂಗ ಹಸಿರು ಪಟ್ಟಿಯ ಸೀರಿ ಹಸಿರು ಗಾಜಿನ ಬಳೆಯ. ಹಸಿರು ಪಟ್ಟಿಯ ಸೀರಿ ಹಸಿರು ಗಾಜಿನ ಬಳೆಯ. ಕೈಯಾಗ ಇಟ್ಟಾಳ ಗೋಟು ಪಾಟಲಿ ಸೋಬಾನವ. ಕೈಯಾಗ ಇಟ್ಟಾಳ ಗೋಟು ಪಾಟಲಿ ಸೋಬಾನವ. ಸೋಲಿಂಗ ಅಳಿಯ ಹಠ ಮಾಡಿ ಗಂಟಿ ಗೋಪುರ ಬೇಡಿ ತಂಗರ ದೋತರ ಜೋಡಿ ಹಾಕ್ಯಾರ ಮಂಟಪ ಕಡಿ.
ಬಂದ ಕುಂತಾನಾಕಿ ಬಲಗಡೆ
ಸೋಬಾನವ. ಬಂದ ಕುಂತಾನಾಕಿ
ಬಲಗಡೆ
ಸೋಬಾನವ.
ಸೋಲಿಂಗ ಹೆಸರೇಳ ನಮ್ಮಣ್ಣ ಕುಸರಿ ಬಾಲಿಯ ಮುಂದ.
ಹೆಸರೇಳ ಕುಸರಿ ಬಾಲಿಯ
ನಮ್ಮಣ್ಣ ಮುಂದ.
ಕೊಸರಿ ಕೊಸರಿ ನೀ
ಸರಿಯ ಬ್ಯಾಡ
ಸೋಬಾನವ. ಕೊಸರಿ ಕೊಸರಿ ನೀ
ಸರಿಯ ಬ್ಯಾಡ ಸೋಬಾನವ. ಸೋಲಿಂಗ ಸೋಲಿಂಗ ಸೋಲಿಂಗ.
ಮೊದ್ಲ ಮದ್ವೆಗೆ ಎಷ್ಟು ಚಂದ ಹೆಸರೆಲ್ಲ ಹೇಳ್ತಿದ್ದೀರಿ.